Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಿಲ್ಲ, ಜಸ್ಟ್ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ನಾನು ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಸೊ ಇದು ಬೆನಿಫಿಟ್ ನಾನು ಹೇಳ್ತೀನಿ. ಇದು ಸಾಲ ಹಾಕೊಂಡು ಸೊ ಡ್ರೈ ರೋಸ್ಟ್ ಮಾಡೋಣ. ಎಷ್ಟು ಸಿಂಪಲ್ ಆಗಿದೆ ನೋಡಿ. ಇದಿಷ್ಟನ್ನು ಪೌಡರ್ ಮಾಡಿಕೊಂಡ್ರೆ ಮುಗೀತು. ಹಾಲಿನ ಜೊತೆ ಒಂದೊಳ್ಳೆ ಬೆನಿಫಿಟ್ ಇರುವಂತಹ ಪೌಡರ್ ರೆಡಿ ಆಯಿತು. ಸೊ ನೆಕ್ಸ್ಟು ವೀರು ಅವರು ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ದಾವಣಗೆರೆಗೆ ಹೋಗಿದ್ರು, ಅವರು ಕೂಡ ಬಂದರು. ಸೊ ಅವ್ರು ಏನು ಮಾತಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ ಹೋಗಿದ್ದೆ?
ಹೊರಗೆ.
ಯಾಕೆ ನನ್ನನ್ನು ಬಿಟ್ಟು?
ನೀನು ಬಿಟ್ಟು. ಪರ್ಸನಲ್ ಕೆಲಸ ಇತ್ತು.
ಯಾ, ನನಗೆ ಗೊತ್ತಿಲ್ಲರಂತ ಪರ್ಸ್ನಲ್ಲ ಏನಿದು? What is that?
ಗೊತ್ತಾಗುತ್ತೆ, ಓಪನ್ ಮಾಡಿ.
ಇಲ್ಲ, ಓಪನ್ ಮಾಡ್ತೀಯಾ?
ಆಮೇಲೆ ಎಲ್ಲ open ಮಾಡಿ.
ಹ್ಞೂ ಸರಿ. ಎಲ್ಲಿಗೆ ಹೋಗಿದ್ದೆ?
ದಾವಣಗೆರೆ.
ವಿಶಾಲ್ ಮಾರ್ಟಿಗೆ ಹೋಗಿ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಮಳೆ ಬರ್ತಾ ಇತ್ತು.
ಸೊ ಅವರು ದಾವಣಗೆರೆಗೆ ಹೋಗಿದ್ರು. ಅಲ್ಲಿಂದ ಬರ್ತಾ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ರು, ಅಂದರೆ ವೆಜ್ ಪಫು ಆ್ಯಂಡ್ ರೋಲ್ ತಂದಿದ್ರು. ಅದಾದಮೇಲೆ ನಮ್ಮ ಮಮ್ಮಿ ಊರಿಗೆ ಹೊರಟಿದ್ರು. ಸೊ ಅವ್ರಿಗಂತಲೇ ಸ್ವೀಟ್ ಮಾಡಿದ್ವಿ, ಹೆಸರುಬೇಳೆ ಪಾಯಸ. ಅದು ನಾನೇ ಮಾಡಿದ್ದು, ಫಸ್ಟ್ ಟೈಮ್ ನಾನು ಮಾಡಿದ್ದೆ. ಸೊ ಹೇಗಿತ್ತು ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ತೀನಿ ನೋಡಿ.
ಏನದು ಹೇಳಬೇಕು?
ಇದು ಹೆಸರುಬೇಳೆ ಪಾಯಸ ಅಲ್ಲ?
ಇನ್ನೂ ಅದಕ್ಕೆ ಏನು ರೆಡಿ ಮಾಡಿಲ್ಲ, ಜಸ್ಟ್ ಹೆಸರುಬೇಳೆ ಕೂಗ್ಸಿಟ್ಟಿರೋದಷ್ಟೇ.
ಹ್ಞೂ. ಕಡೆ ಬೆಲ್ಲ ಪಾಯಸಕ್ಕೆ.
ಹ್ಞೂ.
ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದೆ. ಮನೇಲಿ ಸ್ವೀಟ್ ರೆಡಿ ಆಗ್ತಾಯಿದೆ, ಹೆಸರುಬೇಳೆ ಪಾಯಸ. ಯಾಕೆ ಸ್ವೀಟ್?
ಹ್ಞೂ.
ಸ್ವೀಟ್ ಯಾಕೆ?
ನಮ್ಮಮ್ಮ ಬಂದಿದ್ರಾ, ಅವರು ಇವತ್ತು ಮನೆಗೆ ಹೋಗ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಸೊ ಆ್ಯಕ್ಚುಲಿ ನಾಳೆ ಹಬ್ಬ ಇದೆ, ಅವರು ಇರೋಕ್ಕಾಗ್ತಿಲ್ಲ, ಕೆಲಸ ಇರೋದ್ ಕಾರಣ ಅವರು ಹೋಗ್ತಾರೆ ಇವಾಗ.
ಹ್ಞೂ.
ಅದಕ್ಕೆ ಏನು ಹಂಗೆ ಕಳ್ಸೋದು ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀವಿ.
ಅದು ಎಲ್ಲ ಕಡೆನೂ ಕಾಮನ್ನು. ಯಾರಾದರೂ ಮನೇಲಿ ಬೀಗರು ಬಂದು ಒಂದು ಮೂರ್ನಾಲ್ಕು ದಿವಸ ಇದ್ದು ಹೊರಟ್ರೆ ಏನಾರು ಸ್ವೀಟ್ ಮಾಡಿ ಊಟ ಮಾಡಿ ಕಳ್ಸೋದು ಅಲ್ವ?
ಹ್ಞೂ.
ಹೌದಾ?
ಹ್ಞೂ.
ಓಕೆ, ಪಾಯಸ ರೆಡಿ ಆಗ್ತಾಯಿದೆ, ಆಮೇಲೆ ಸಿಗೋಣ.
ನೀನು ಎಲ್ಲಿಗೆ ಹೋಗಿದ್ದೆ?
ನಾನು ಹೆಸರುಬೇಳೆ ತರಕ್ಕೆ.
<laughs> ನಮ್ಮ ಅಂಗಡಿಯಲ್ಲೇ ಸಿಗುತ್ತದು.
ಮತ್ತು ಅಂಗಡಿಯಲ್ಲಿ ಹೊರಗೆ ತರ್ಬೇಕಲ್ಲ, ಅಂಗಡಿಲಿ ಹೋಗಿ ತರ್ಬೇಕಲ್ಲ.
ಹಾಂ, ಅವರೇ ತರ್ತಾರಲ್ಲ. ನೀನು ಏನಕ್ಕೆ?
ದಾವಣಗೆರೆ ಹೋಗಿದ್ದೆ ನಾನು. ಕೆಲಸ.
ಹಾಂ ಹಾಂ.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ.
ಪಾಯಸಕ್ಕೆ ಬೆಲ್ಲ ಹಾಕಾಯ್ತು. ನೆಕ್ಸ್ಟು ನಮ್ಮ ಚಿಕ್ಕು ಏನು ಮಾಡ್ತಾಯಿದ್ದಾಳೆ ನೋಡ್ಕೊಂಡು ಬರೋಣ ಬನ್ನಿ.
ನಾಗಣ್ಣ ಅಂಗಡಿಗೆ ಇಟ್ರಿ ಅಂದ್ರೆ ಪಾಪ. ಹಾಂ, ಒಂದು ಬಾಕ್ಸ್ ಅಲ್ಲೇ ಇಟ್ಟು ಬಂದಾರ ಅಪ್ಪಾಜಿ. ಹ್ಞೂ.
ಊಟ ಆದಮೇಲೆ ಎದ್ದೇಳ್ಸೋಣ ಅವಳನ್ನ. ಆಲ್ಮೋಸ್ಟ್ ಪಾಯಸ ಆಗಿದೆ. ಸ್ವಲ್ಪ ಬೆಲ್ಲ ಕೂಡಲಿ ಹೆಸರು ಬೇಳೆಗೆ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಮತ್ತು ಕೊಬ್ಬರಿನ ಹಾಕೋಣ, ಒಣ ಕೊಬ್ಬರಿನ. ಅದಾದರೆ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ಊಟ ಮಾಡಿದೆ. ಓ, ಸೌಂಡ್ ಮಾಡ್ತಾಯಿದ್ದಾಳೆ. ಇದಾದ ತಕ್ಷಣ ಊಟ ಮಾಡೋದೆ. ಊಟಕ್ಕೇನಪ್ಪ ಅಂತಂದರೆ ಹೆಸರುಬೇಳೆ ಪಾಯಸ, ಅನ್ನ, ಸಾಂಬಾರು. ಸಾಂಬಾರು ಸೊಪ್ಪಿನ ಸಾಂಬಾರಿದೆ. ಸೊ ಊಟ ಮಾಡಿಬಿಟ್ಟು ಸಿಗ್ತೀನಿ ಬನ್ನಿ. ಇವಳು ನೋಡಿದ್ರೆ ಎದ್ಬಿಟ್ಲು, ಇನ್ನು ಊಟ ಮಾಡೋಕ್ಕೆ ಬಿಡಲ್ಲ. ಸೊ ನೋಡೋಣ ಬನ್ನಿ ಏನು ಮಾಡ್ತಾಳೆ ಅಂತ. ಹೇಳು, ಹಾಡು ಹೇಳು.
ಹಾಡು ಲೈನ್ಸ್ ಕರೆಕ್ಟ್ ಇರ್ಬೇಕು, ನಾವು ಯಾವ ಸೇರಿಸಿ ಹೇಳ್ತೀವಿ ಮಿಕ್ಸ್ ಆಗಿ ಅಲ್ಲಣ್ಣ ಸರ್.
Hi Chikku, hi.
Hi.
Smile ಕೊಡಪ್ಪ. ಹಾಯ್. ಬಂಗಾರು.
ಅವಳಿಗೆ ಒಂದೇ ಹಾಡು ಇಷ್ಟ ಅವಳಿಗೆ.
ಯಾವ್ದು?
ಬಾನದಾರಿಯಲ್ಲಿ ಸೂರಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಷ್ಟು ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಚಂದ್ರ ಮೇಲೆ ಬಂದ, ಅಯ್ಯೋ, ಹೆಂಗ್ ನೋಡ್ತಾಳೆ ನೋಡೋಳು. ನೋಡು.
ಕರೆಕ್ಟಾ? ಹಾಂ.
ಬಾಯಿ ಮೇಲೆ ಕೈ ಇಟ್ಕ.
ಮತ್ತೆ.
ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಗೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ.
ಸಕ್ಕರೆ ಗೊಂಬೆಯಂತೆ.
ಚಂದ್ರ ಮೇಲೆ ಬಂದ ಮಿನಗುತ್ತಾರೆ ಅಂದ, ನೋಡು ಎಂತ ಚಂದ. ಇಲ್ಲಿ ನೋಡು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ ಮಿನಗುತ್ತಾರೆ ಅಂದ, ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಓ.
ಬಂಗಾರು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಷ್ಟು ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಓಯ್ ಮುದ್ದು ಮರಿ, ಕೋಳಿ ಮರಿ. ಹಾಂ, ಈಗ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡು. ಇಲ್ಲಡು ಅಮ್ಮು, ಅಮ್ಮಮ್ಮ, ಮಮ್ಮು, ಮಮ್ಮು, ಓಯ್.
ಹೋದ್ರಾ ನಿಮ್ಮ ಅಜ್ಜಿ? ಅಜ್ಜಿ ಊರಿಗೆ ಹೋತಾ? ಅಜ್ಜಿ ಊರಿಗೆ ಹೋತ? ಅಜ್ಜಿ ಬಾಯ್ ಮಾಡಿದೆ.
ಅಯ್ಯೋ ಅಯ್ಯೋ, ನಿಂತ್ಕೊಂಡಾ?
ಹಾಂ,
ಹಾಂ ಹಾಂ, thanks ಕೊಡಪ್ಪ ಚಿನ್ನಮ್ಮ.
thanks ಕೊಡಪ್ಪ, thanks, Thanks, thanks,
ನಾನು ಕೇಳ್ತೀನಿ ಬಂಗಾರಕ್ಕೆ thanks, thanks.
thanks ಕೊಡು,
Mobile ನೋಡ್ತಾಳೆ ಅವಳು. ಮೊಬೈಲ್ ನೋಡಿದ್ರೆ ಏನೂ ಮಾಡಲ್ಲ.
thanks. ಹ್ಞೂ, thanks.
Thank you.
ಒಂದು ಕೈ
ಒಂದಪ್ಪಾಜಿ, ಒಂದು ಕೈ ಕೊಡಬೇಕು.
ನೀ ಎಡಗೈ ಕೊಟ್ರಿ, ಬಲಗೈ thanks ಕೊಡೋದು.
ಹ್ಞೂ ಸರಿ. ಹ್ಞೂ, Thanks, thank you.
Thanks ಕೊಡು.
ಜಲ್ದಿ ಕೊಡಬೇಕು. Thank you ಕೊಡು.
ಯಾವ ಕೈ ಕೊಡು?
Thank you,
Thanks, thanks.
thank you. I thank you Chinnamma, thank you.
ಹ್ಞೂ,
Good girl.
ಇನ್ನೊಂದು ಸರಿ thanks, ಇನ್ನೊಂದು ಸರಿ thanks.
ಇನ್ನೊಂದು ಸರಿ, ಇನ್ನೊಂದು ಸರಿ thank you. I
ಎಲ್ಲ ಗೊತ್ತಾಕತ್ತಲ್ಲ ಇವಾಗ.
Thank you. ಜಿಜ್ಜಿ ಮಾಡಪ್ಪ, ಜಿಜ್ಜಿ ಜಿಜ್ಜಿ ಮಾಡು. ಹೆಂಗೆ ಜಿಜ್ಜಿ ಮಾಡೋದು ಹೆಂಗೆ ಬಂಗಾರ, ಹೆಂಗೆ? ಹಾಂ, ಐ ಜಿಜ್ಜಿ ಜಿಜ್ಜಿ ಮಾಡೋದು ಹೆಂಗೆ? ಹಾಂ, ಅಯ್ ಅದೇ ನಂಗೆ ತೂಗ್ತಿ. ಜಿಜ್ಜಿ ಮಾಡು, ಜಿಜ್ಜಿ ಮಾಡು. ಹಾಂ, ಒಳ್ಳೇದು ಮಾಡಪ್ಪ ನನಗೆ, ಎಲ್ಲರಿಗೂ ಒಳ್ಳೇದು ಮಾಡು, ವಿದ್ಯಾಬುದ್ಧಿ ಕೊಡು. ಅಯ್ ಮತ್ತೆ ಹಲೋ ಹಲೋ ಹಲೋ, ಯಾರದು ಯಾರದು? ಹಲೋ, ಅಯ್ಯ ನಮಸ್ತೆ ಮಾಡ್ತು.
ಹಂಗೆ.
ಜಿಜ್ಜಿ ಕಾಪಾಡಪ್ಪ ನನ್ನ, ಒಳ್ಳೇದು ಮಾಡಪ್ಪ ಜಿಜ್ಜಿ, ಕಾಪಾಡು ಬಂಗಾರ, ಬಂಗಾರ ನನ್ನ ಕಾಪಾಡಪ್ಪ.
ಹ್ಮ್ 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 ಹ್ಮ್.
ಏನದು ಕುಣೀತಿಯಲ್ಲ ಬಂಗಾರಿ, ಚಿನ್ನಮರಿ. ಆ ಗೈಸ್, ಇನ್ನೊಂದು ಹೇಳಬೇಕಿತ್ತು, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗಲ್ಲಿ ಒಂದೊಂದೇ ಸ್ಯಾರೀಸ್ ಅಪ್ಲೋಡ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಸೊ ಅವರು ಅದಕ್ಕೆ ಮೆಸೇಜ್ ಮಾಡಿದ್ರೆ ನಾನು ನನ್ನ ಹತ್ರ ಇರೋ ಕಲೆಕ್ಷನ್ಸ್ನ ಕಳಿಸ್ತೀನಿ, ಓಕೆನಾ? ಆಮೇಲೆ ನಮ್ಮ ಕಡೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜಸ್ ಏನೂ ಹಾಕಲ್ಲ. ಜಸ್ಟ್ ಏನು ಸ್ಯಾರಿ ಅಮೌಂಟ್ ಇರುತ್ತೋ ಅದಷ್ಟೇ ನೀವು ಪೇ ಮಾಡಬೇಕಾಗತ್ತೆ ಅಲ್ವಾ? ಅಲ್ವಾ? ಸ್ಯಾರಿ ಬೇಕಾ? ಜಿಜ್ಜಿ ಮಾಡಪ್ಪ, ಜಿಜ್ಜಿ ಮಾಡು, ಜಿಜ್ಜಿ. ಹಾಂ, ಜಿಜ್ಜಿ ಮಾಡು. ಏನದ ಹಂಗೆ?
ಆನೆ ಬಂತಂದ ಆನೆ.
ಅಪ್ಪ, ಆನೆ ಆಟಾಡ್ತಿದ್ದೀರಾ?
ಯಾವ ಬಿಜಾಪುರದ ಇಲ್ಲಿಗೆ ಯಾಕೆ ಬಂದು, ಹಾದಿ ತಪ್ಪಿ ಬಂದು, ಹಾದಿಗೊಂದು ಬೀದಿಗೊಂದು.
ಐ ಓಯ್, ಏಯ್ ಫೋಕಸ್ ಆಗಲ್ಲ ನೀನು ಹಂಗೆ ಮಾಡಿದ್ರೆ ಚಿನ್ನ.
ಆನೆ ಬಂತಂದ ಆನೆ, ಯಾವ ಆನೆ, ಬಿಜಾಪುರದ ಆನೆ, ಇಲ್ಲಿಗೆ ಯಾಕೆ ಬಂದು, ಹಾದಿ ತಪ್ಪಿ ಬಂದು, ಹಾದಿಗೊಂದು ಬೀದಿಗೊಂದು.
ಅಯ್ಯ್ ಅಯ್ಯೋ ಅಂಕೊಂಗೆ ಎದ್ದೇಳ್ತೈತೆ, ಭಾರಿ ಎದ್ದೇಳ್ತಿ ಬಿಡು. Seeing mobile. Camera on ಆಗಿಬಿಟ್ರೆ ಏನೂ ಆ್ಯಕ್ಷನ್ ಮಾಡಲ್ಲಲ್ಲ. ಹಾಂ ಅಲ್ಲ, ಏನೂ ಆ್ಯಕ್ಷನ್ ಮಾಡಲ್ಲ ಕಂದಮ್ಮ.
ಹ್ಞೂ. Only off camera.
ಆಮೇಲೆ ಇವಳೇನು ಸೈಲೆಂಟಾ ವೈಲೆಂಟಪ್ಪ?
ನಾವು ಸೈಲೆಂಟಾಗಿದ್ದರೆ ರಾಮ, ವೈಲೆಂಟ್ ಆದ್ಮೇಲೆ ರಾವಣ.
ಹಾಂ, ವೈಲೆಂಟ್ ಆದ್ವೋ ರಾವಣ.
ಅಲ್ಲ ಸರ್.
ಚಿಕ್ಕು, ಏ ಜಿಜ್ಜಿ ಮಾಡೆ, ಇದು ಬಿಡು, ಕೈ ಬಿಡು, ಜಿಜ್ಜಿ ಮಾಡಿ. ಜಿಜ್ಜಿ ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ. ಹಂಗಲ್ಲ, ಏನದು ಬಾಯಲ್ಲಿ ಕೈ. ಜಿಜ್ಜಿ ಮಾಡು, ಜಿಜ್ಜಿ ಮಾಡು ಬಂಗಾರ.
ಸರಿ ಗಾಯ್ಸ್, ಮಲ್ಕೊಂಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಇವಳಂತೂ ಮಲಗಲ್ಲ, ನಾನೇ ಮಲಗಬೇಕು. ಓಕೆ, ಬಾಯ್ ಏನು, ಟಾಟಾ.
ಬಾಯ್ ಮಾಡಿ.
ಅವಳು ಗಿಟಾರ್ ನುಡಿಸ್ತಾಳೆ.
ಗಿಟಾರ್ ನುಡಿಸ್ತೀವಿ.
ಓಕೆ, ಹಿಂಗೆ ಡಿಶ್, ಇನ್ನೊಂದ್ಸರಿ ಡಿಶ್. Thank you. ಇಲ್ಲ, ಇಲ್ಲ, ಇಲ್ಲ. Thank you. ಬರ ಬರ ಪುಟ್ಟ. ಹಾಂ. <laughs> ಓ ಚಿನ್ನ ಮರಿ, ಎಲ್ಲೈತೆ ನಮ್ಮ ಚಿನ್ನು? ಅಬ್ಬ ಅಬ್ಬ, I I, ಚಿನ್ನ ಮರಿ. ಅಯ್ಯೋ, ಆ ಕಡೆ ತಿರುಗಿದ್ಲು. ಚಿನ್ನು, ಓಪ. ಹಾಂ, ಎದ್ರು ಎದ್ದೇಳು ಕಂದ. ಆ ಆ ಆ ಆ ಆ, ಅಯ್ಯೋ, ಸುಸ್ತಾಯ್ತಾ? ಆತ್ ಆತ್. ಐ ಬಂಗಾರು, ಏಯ್ ಚಿನ್ನ ಮರಿ, ಎಲ್ಲೈತ? ಐ, ಮಕ್ಕಂತ ಮಕ್ಕಂತ ಮಕ್ಕಂತ. ಅಯ್ಯಪ್ಪ, ಬಂಗಾರಿ ಬಂಗಾರಿ. She is laughing. ಆಗ್ತದಲ್ಲ ಗೈಸ್ ಅವಳು ಮುದ್ದು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಗೈಸ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So love you all, bye. ಹೌದು ಹೌದು ಹೌದು.